ಹಾಯ್, ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ಏನಪ್ಪಾ ಈ ವಿಡಿಯೋದ ವಿಶೇಷತೆ ಅಂದ್ರೆ ಸ್ನೇಹಿತರೆ, ಗುಬ್ಬಿ ಹಾಗೂ ಗುಬ್ಬಿ ಸುತ್ತಮುತ್ತಲಿನ ಜನತೆಗೆ ಧಮಾಕ ಆಫರ್ಸ್ಗಳ ಜೊತೆಗೆ ಅದ್ಭುತವಾದ ಸರ್ವಿಸ್ ಅನ್ನು ನೀಡುತ್ತಿದ್ದಾರೆ Blue Moon Unisex Salon ಅವರು. ಹೌದು ಸ್ನೇಹಿತರೆ, ಗುಬ್ಬಿ ಹಾಗೂ ಸುತ್ತಮುತ್ತಲಿನ ಜನತೆ ಕೇಳರಿಯದ ವಿಶೇಷ ಟೆಕ್ನಾಲಜಿಗಳ ಜೊತೆಗೆ ನಿಮ್ಮ ಸೌಂದರ್ಯವನ್ನು ಇನ್ನಷ್ಟು ಮೆರಗುಗೊಳಿಸಲು ಸಜ್ಜಾಗಿದ್ದಾರೆ Blue Moon Unisex Salon ಅವರು. ಇಷ್ಟು ಚೆನ್ನಾಗಿರೋ ಸಲೂನ್ ಅಂದ್ರೆ ಖಂಡಿತ ದುಡ್ಡು ಜಾಸ್ತಿ ಇರುತ್ತೆ ಗುರು ಅನ್ನೋ ಡೌಟ್ ನಿಮಗೆ ಬಂದೇ ಬರುತ್ತೆ. ಆದರೆ ಅವೆಲ್ಲವೂ ಸುಳ್ಳು. ಒಮ್ಮೆ ಭೇಟಿ ನೀಡಿದರೆ ನಿಮಗೆ ತಿಳಿಯುತ್ತದೆ, ಇಷ್ಟು ಕಡಿಮೆಗೆ ಇಷ್ಟೆಲ್ಲ ಸರ್ವಿಸ್ ನೀಡ್ತಾರಲ್ಲ ಅಬ್ಬಬ್ಬಾ ಎಂದು. ಸ್ನೇಹಿತರೆ, ಮತ್ತೆ ಇಲ್ಲೊಂದು ವಿಶೇಷತೆ ಎಂದರೆ ಲೇಡೀಸ್ಗೆ ಬೇರೆ, ಜೆಂಟ್ಸ್ಗೆ ಬೇರೆ ಸಲೂನ್ ಉಂಟು. ನೀವು ನಿಶ್ಚಿಂತೆಯಾಗಿ ಇಲ್ಲಿ ಸರ್ವಿಸ್ ಪಡೆಯಬಹುದು. ಪ್ರತಿಯೊಂದು ಸರ್ವಿಸ್ ಲಭ್ಯವಿರುವ ಇಲ್ಲಿ ಫ್ಯಾಮಿಲಿ ಮೆಂಬರ್ಸ್ಗೆ ಎಂದೇ ವಿಶೇಷವಾದ ಆಫರ್ಸ್ಗಳು ಉಂಟು. ಮೇಕಪ್ ಕೋರ್ಸ್ಗಳು ಸಹ ಒಳ್ಳೊಳ್ಳೆ ಆಫರ್ಸ್ನಲ್ಲಿ ಲಭ್ಯವಿದೆ. ಮತ್ತೆ ಏಕೆ ತಡ ಸ್ನೇಹಿತರೆ, ವಿಡಿಯೋ ಡಿಸ್ಪ್ಲೇನಲ್ಲಿ ಕಾಣಿಸುತ್ತಿರುವ ನಂಬರ್ಗೆ ಸಂಪರ್ಕಿಸಿ. ಜೊತೆಗೆ Blue Moon Unisex Saloon makeup studio ಮತ್ತು academy, M G Road near court.